ನಮಸ್ಕಾರ ಸ್ನೇಹಿತರೆ, ಭ್ರಷ್ಟಾಚಾರ, ನಾವು ಕಷ್ಟಪಟ್ಟು ತೆರಿಗೆ ಕಟ್ಟೋದು, ಡೈರೆಕ್ಟ್ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಈ ಪೊಲಿಟಿಷಿಯನ್ಸ್ ಲೂಟಿ ಮಾಡೋದು, ಅಧಿಕಾರಿಗಳು ಲೂಟಿ ಮಾಡೋದು, ನಮ್ಮ ದೇಶ ಉದ್ಧಾರನೇ ಆಗಲ್ಲ, ಇದನ್ನ ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೊಂದು ಮನೋಭಾವನೆ ಇದೆಯಲ್ಲ. ಹಾಗಾದರೆ ಇದೇ ಮನೋಭಾವನೆಯಲ್ಲಿದ್ದ ಜಾರ್ಜಿಯಾ ಅನ್ನೋ ರಾಷ್ಟ್ರ ದೊಡ್ಡ ಕ್ರಾಂತಿ ಮಾಡಿದ ಹೇಗೆ? ಭ್ರಷ್ಟಾಚಾರವನ್ನು ಮಟ್ಟ ಹಾಕೋಕೆ ಅವ್ರು ಏನು ಮಾಡಿದ್ರು? ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಸ್ನೇಹಿತರೆ. ರಾಜಕಾರಣಿಗಳು ಒಂದು ಲಕ್ಷ ಚಿಲ್ಲರೆ ಸಂಬಳ ಸಿಗೋ ಶಾಸಕ ಸ್ಥಾನಕ್ಕೆ, ಎಂ ಪಿ ಸ್ಥಾನಕ್ಕೆ ಆಯ್ಕೆಯಾಗೋಕೆ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿಬಿಟ್ಟು ಹೋಗ್ತಾರೆ. ಅದೇ ರೀತಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಸಂಬಳ ಸಿಗೋ ಸರ್ಕಾರಿ ಕೆಲಸಗಳಿಗೆ, ಸಣ್ಣ ಪುಟ್ಟ ಕೆಲಸಗಳಿಗೆ ಲಕ್ಷಾಂತರ ರೂಪಾಯಿ ಲಂಚ ಕೊಟ್ಟು ಆಸ್ತಿ ಮನೆಯೆಲ್ಲ ಮಾರ್ಬಿಟ್ಟು ಆ ಜಾಗಕ್ಕೆ ಹೋಗ್ತಾರೆ. ಏನಕ್ಕೆ? ಅಲ್ಲಿ ಹೋಗಿ ಆಮೇಲೆ ಆ ದುಡ್ಡನ್ನು ರಿಕವರ್ ಮಾಡಿಕೊಂಡು ಇನ್ನೂ ಜಾಸ್ತಿನೇ ಅಂತಸ್ತು ಮೇಲೆ ಅಂತಸ್ತು ಮನೆ ಕಟ್ಬೋದು ಅಂತ, ಲೂಟಿ ಮಾಡ್ಬೋದು ಅಂತ. ಕರ್ನಾಟಕನೇ ತಗೊಳ್ಳಿ, ಫೋರ್ಟಿ ಪರ್ಸೆಂಟ್ ಕಮಿಷನ್ ಅಂತ ದೊಡ್ಡ ಗಲಾಟೆ ಆಯಿತು. ಕಾಂಟ್ರಾಕ್ಟರ್ ಸಂಘ ನೇರವಾಗಿ ಆರೋಪಿಸ್ತು. ಈಗ ಅದೇ ಕಾಂಟ್ರಾಕ್ಟರ್ ಸಂಘ ಇನ್ನೂ ಜಾಸ್ತಿ ಆಗಿದೆ, ಸಿಕ್ಸ್ಟಿ ಪರ್ಸೆಂಟ್ ಹೋಗಿದೆ ಅನ್ನೋ ರೀತಿಲಿ ಆರೋಪ ಮಾಡ್ತಾ ಇದೆ. Congress, B J P, J D S ಏನು ಮ್ಯಾಟರ್ ಆಗಲ್ಲ, ಭಾಳ ಡಿಫರೆನ್ಸ್ ಏನಿಲ್ಲ. ಈ ಕರಪ್ಟ್ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡೋದ್ರಲ್ಲಿ ಪ್ರತಿಯೊಬ್ಬರೂ ಪಾಲುದಾರರೇ. ಇದೇ ರೀತಿಯ ಪರಿಸ್ಥಿತಿ, ಇದಕ್ಕಿಂತಲೂ ಹೀನಾಯ ಪರಿಸ್ಥಿತಿ ಜಾರ್ಜಿಯಾ ಅನ್ನೋ ಆ ರಾಷ್ಟ್ರದಲ್ಲೂ ಕೂಡ ಇತ್ತು ಸ್ನೇಹಿತರೆ. ಆದರೆ ಇದನ್ನ ತಲೆ ಕೆಳಗೆ ಮಾಡಿ ಹೀಗೆ ಮಗಚಿ ಹಾಕದ ಹಾಗೆ ಕಂಪ್ಲೀಟ್ ಆಗಿ ಆ ಬಡ ರಾಷ್ಟ್ರವಾಗಿದ್ದ ಜಾರ್ಜಿಯಾ ತನ್ನ ದೇಶವನ್ನ ಕ್ರಾಂತಿಕಾರಿಯಾಗಿ ಬದಲಾಯಿಸಿಕೊಳ್ತು. ಅದು ಹೇಗೆ ಅಂತ ಈ ರೋಚಕ ವರದಿಯಲ್ಲಿ ನೋಡ್ತಾ ಹೋಗೋಣ. ನಮಗೂ ಕೂಡ ಪಾಠಗಳಿವೆ ಇದರಲ್ಲಿ ಸ್ನೇಹಿತರೆ. ಕಡು ಭ್ರಷ್ಟ ದೇಶವಾಗಿತ್ತು ಜಾರ್ಜಿಯಾ. ಜಾರ್ಜಿಯಾ ಯುರೋಪ್ನಲ್ಲಿ ಬರೋ ಒಂದು ರಾಷ್ಟ್ರ. ಇದು ಏಷ್ಯಾ ಜೊತೆಗೂ ಗಡಿಯನ್ನ ಹಂಚಿಕೊಳ್ಳುತ್ತೆ. ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಲೊಕೇಶನ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಎರಡು ಸಾವಿರನೇ ಇಸ್ವಿ ಟೈಮ್ನಲ್ಲಿ ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು. ವಿಶ್ವದ ಕಡು ಭ್ರಷ್ಟ ರಾಷ್ಟ್ರಗಳ ಪಟ್ಟಿಯಲ್ಲಿ ಜಾರ್ಜಿಯಾ ಬರ್ತಾ ಇತ್ತು. ಇಲ್ಲಿನ ಅರ್ಥವ್ಯವಸ್ಥೆ ಭ್ರಷ್ಟಾಚಾರಿಗಳ ಕೈಯಲ್ಲಿ ಸಿಕ್ಕು ಕಂಗಾಲಾಗಿತ್ತು. ಒಬ್ಬ ಟ್ರಾಫಿಕ್ ಪೊಲೀಸ್ ಅಧಿಕಾರಿ ಕೆಲಸ ತಗೊಳ್ಬೇಕಾದ್ರೆ ಲಂಚ ಕೊಡಬೇಕಾಗಿತ್ತು. ನಂತರ ಆ ಕೆಲಸ ಕಾಯಂ ಆಗಿ ಇರಬೇಕಂದ್ರೂ ಲಂಚ ಕೊಡಬೇಕಾಗಿತ್ತು. ಆದರೆ ಆತನ ಸಂಬಳ ಇದ್ದಿದ್ದು ಜಸ್ಟ್ ಹತ್ತು ಡಾಲರ್ ಮಾತ್ರ. ಹೀಗಾಗಿ ಆತ ಜನರಿಂದ ಲೂಟಿ ಮಾಡಿ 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 ಆತನ ಹೊಟ್ಟೆನ ತುಂಬಿಸ್ಕೊಳ್ತಿದ್ದ, ಮೇಲಧಿಕಾರಿಗಳಿಗೂ ದುಡ್ಡನ್ನು ಕೊಡ್ತಾ ಇದ್ದ. ವ್ಯವಸ್ಥೆ ಹೇಗಿತ್ತು ಅಂದರೆ, ಪೊಲೀಸ್ ಅಧಿಕಾರಿ ಮದುವೆ ಆದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೊಡ್ತಾ ಇದ್ದ ಗಿಫ್ಟೇ ಡಿಫ್ರೆಂಟ್ ಇರ್ತಾ ಇತ್ತು. ಆ ಪೊಲೀಸ್ ಅಧಿಕಾರಿಯನ್ನ ಹೆಚ್ಚು ಲಂಚ ವಸೂಲಿ ಆಗೋ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಲಾಗ್ತಾ ಇತ್ತು. ಅದು ಮದುವೆಯ ಉಡುಗೊರೆಯಾಗಿರ್ತಾ ಇತ್ತು ಜಾರ್ಜಿಯಾದಲ್ಲಿ. ಕರಪ್ಷನ್ ಎಲ್ಲ ಕಡೆ ಇತ್ತು, ಆದರೆ ಟ್ರಾಫಿಕ್ ಕರಪ್ಷನ್ ಅಂತೂ ಜೀವನವನ್ನ ಜನರದ್ದು ಹಿಂಡಿ ಹಿಪ್ಪೆ ಮಾಡ್ತಾ ಇತ್ತು. ಗಾಡಿ ತಗೊಂಡು ರೋಡಿಗೆ ಇಳಿಯೋಕೆ ಹೆದರ್ತಾ ಇದ್ರು ಜನ. ವಾರ್ ಝೋನ್ಗೆ ಎಂಟ್ರ್ ಆಗ್ಬೇಕಾದ್ರೆ ಹೆಂಗೆ ಹೆದರಿಕೆಯಿಂದ ಎಂಟ್ರ್ ಆಗ್ತಾರೋ ಆ ರೀತಿ ಗಾಡಿ ತಗೊಂಡು ರೋಡಿಗೆ ಇಳಿಯೋಕೆ ಜನ ಹೆದರ್ತಾ ಇದ್ರು.
ಸಚಿವರಿಂದಲೂ ಆಗ್ತಾ ಇತ್ತು ದೊಡ್ಡ ಲೂಟಿ. ಜಾರ್ಜಿಯಾ ಕಡಿಮೆ ಟೆಂಪರೇಚರ್ ಇರೋ ರಾಷ್ಟ್ರ. ಇಲ್ಲಿ ಮನೆಯನ್ನ ಹೀಟ್ ಆಗಿಡೋಕೆ ವಿದ್ಯುತ್ ಅನಿವಾರ್ಯ. ಆದರೂ ಅಲ್ಲಿ ದಿನಗಟ್ಟಲೆ ಕರೆಂಟ್ ಇರ್ತಾ ಇರಲಿಲ್ಲ. ಯಾಕಂದ್ರೆ ಅದಕ್ಕಾಗಿ ಮೀಸಲಿಟ್ಟಿದ್ದ ದುಡ್ಡನ್ನ ಇಂಧನ ಸಚಿವ ನುಂಗಿ ನೀರು ಕುಡಿತಾ ಇದ್ದ. ಕೋಲ್ಡ್ ಜಾಸ್ತಿಯಾಗಿ ಎಷ್ಟೋ ಜನ ಮಕ್ಕಳು ಕೂಡ ಪ್ರಾಣ ಕಳ್ಕೊಳ್ತಾ ಇದ್ರು. ದೇಶದ ಕೃಷಿ ಉತ್ಪನ್ನಗಳನ್ನು ಕೂಡ ಅಲ್ಲಿನ ಕೃಷಿ ಸಚಿವ ಹೊರ ರಾಷ್ಟ್ರಗಳಿಗೆ ಮಾರಿ ತಿನ್ಕೊಳ್ತಾ ಇದ್ದ, ಜನರಿಗೆ ಸಿಗದಂತೆ ಮಾಡ್ತಾ ಇದ್ದ. ಇದರಿಂದ ದೇಶದಲ್ಲಿ ಆಹಾರದ ಕೊರತೆ ಎದುರಾಯಿತು. ಜನ ಹಸಿವಿನಿಂದ ಸಾಯೋದು ಕಾಮನ್ ಆಯಿತು ಅಂತ ಬಿ ಬಿ ಸಿ ರಿಪೋರ್ಟ್ ಮಾಡಿದೆ. ಸರ್ಕಾರದಿಂದ ಜನರ ಸಹಾಯಕ್ಕೆ ಅಂತ ಬಿಡುಗಡೆಯಾಗ್ತಿದ್ದ ಅನುದಾನ ಜನರನ್ನ ತಲುಪ್ತಾ ಇರಲಿಲ್ಲ. ಅಧಿಕಾರಿಗಳು ತಿಂದು ತೇಗ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅಂದರೆ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ನಲ್ಲಿ ಜಾರ್ಜಿಯಾ ನೂರ ಮೂವತ್ತ್ಮೂರನೇ ರ್ಯಾಂಕ್ನಲ್ಲಿತ್ತು. ನೆಕ್ಸ್ಟ್ ಒಂದಷ್ಟು ಕ್ರಾಂತಿ ಆಗುತ್ತೆ. ಅದಾದಮೇಲೆ ಎಲ್ಲಿಗೆ ರೀಚ್ ಆಗ್ತಾರೆ, ಎಂಥ ದೊಡ್ಡ ಬದಲಾವಣೆ ಆಗುತ್ತೆ, ನೀವು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ನಿಮಗೆ ರೋಮಾಂಚನ ಆಗ್ಬೋದು. ಬಟ್ ಮುಂಚೆ ನೂರ ಮೂವತ್ತ್ಮೂರನೇ ರ್ಯಾಂಕ್ನಲ್ಲಿತ್ತು. ಇದರಿಂದ ಪರಿಸ್ಥಿತಿ ಕೈ ಮೀರ್ತಾ ಹೋಯಿತು, ಜನರ ತಾಳ್ಮೆಯ ಕಟ್ಟೆ ಒಡಿತಾ ಹೋಯಿತು. ಎರಡು ಸಾವಿರದ ಮೂರರಲ್ಲಿ ಬೀದಿಗೆ ಇಳಿದ ಜನ. ಯಾವಾಗ ಜನರ ತಾಳ್ಮೆಯ ಮಿತಿ ಮೀರುತ್ತೋ ಅವಾಗೆಲ್ಲ ಕ್ರಾಂತಿ ಆಗಿರೋದಕ್ಕೆ ಇತಿಹಾಸವೇ ಸಾಕ್ಷಿ. ಜಾರ್ಜಿಯಾದಲ್ಲೂ ಅದೇ ಆಯಿತು. ಭ್ರಷ್ಟಾಚಾರದ ವಿರುದ್ಧ ಜನ ಬೀದಿಗಿಳಿದ್ರು. ಮಾಜಿ ಮಂತ್ರಿಯಾಗಿದ್ದ ಮಿಖಾಯಿಲ್ ಸಾಕಾಶ್ವಿಲಿ ಇದರ ಲೀಡರ್ಶಿಪ್ ತಗೊಂಡ್ರು. ಭ್ರಷ್ಟಾಚಾರ ವಿರೋಧಿಸಿಯೇ ಮಿಖಾಯಿಲ್ ಸರ್ಕಾರದಿಂದ ಹೊರಬಂದು ಹೊಸ ಪಕ್ಷವನ್ನು ಕಟ್ಟಿದ್ರು. ತಮ್ಮ ಬೆಂಬಲಿಗರೊಂದಿಗೆ ಎರಡು ಸಾವಿರದ ಮೂರರಲ್ಲಿ ಮಿಖಾಯಿಲ್ ಸಂಸತ್ಗೆ ನುಗ್ಗಿದ್ರು. ಅಧ್ಯಕ್ಷರಾಗಿದ್ದ ಎಡ್ವರ್ಡ್ ಶವರ್ಡ್ ನಾಜೆಯನ್ನ ಅಧಿಕಾರದಿಂದ ಕೆಳಗಿಳಿಯೋ ರೀತಿ ಮಾಡಿದ್ರು. ಇದು ರೋಸ್ ರೆವಲ್ಯೂಷನ್ ಅಥವಾ ಗುಲಾಬಿ ಕ್ರಾಂತಿ ಅಂತಲೇ ವಿಶ್ವಾದ್ಯಂತ ಆ ಟೈಮ್ನಲ್ಲಿ ನ್ಯೂಸ್ ಮಾಡಿತ್ತು. ಹೊಸದಾಗಿ ಚುನಾವಣೆ ನಡೆದಾಗ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲಿ ಮುಖವಾಗಿ ಅದರ ಫೇಸ್ ಆಗಿದ್ದ ಮಿಖಾಯಿಲ್ ಸಕಾಶ್ವಿಲಿ ನೇತೃತ್ವದ ಸರ್ಕಾರ ಪವರಿಗೆ ಬಂದ್ಬಿಡ್ತು. ಜನ ಪವರಿಗೆ ತಗೊಂಬಂದ್ರು. ಜನ ಕೂಡ ಮುಖ್ಯ ಅಲ್ವಾ? ಯಾರೇನೇ ಆಲ್ಟರ್ನೇಟಿವ್ ಕೊಟ್ಟರು ಜನರಿಗೆ ಹಳಸ್ಲೇಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಮಾಡ್ದಂಗೆ ಮತ್ತೆ ಅದೇ ಸರ್ಕಾರ ಬರ್ತಿರುತ್ತೆ, ಮತ್ತೆ ಸರ್ಕಾರಕ್ಕೆ ಬೈದ್ರೆ ಆಯಿತು, ಥೂ ಅಂತ ಹೋಗಿದ್ರಾಯ್ತು, ಮತ್ತು ವಾಪಸ್ ಮುಖದ ಮೇಲೆ ಬೀಳ್ತಿರುತ್ತೆ ಜನರಿಗೆ. ನಾವಂತೂ ಭಾರತದಲ್ಲಿ ರಿಪೀಟೆಡ್ಲಿ ಅದನ್ನೇ ಮಾಡ್ತಾ ಇದ್ದೀವಿ. ಆದರೆ ಅಲ್ಲಿನ ಜನ ಆ ರೀತಿ ಮಾಡಲಿಲ್ಲ. ಒಂದು ಹೊಸ ಸಿಸ್ಟಮನ್ನು ಜನ ಸಪೋರ್ಟ್ ಮಾಡಿ ವೋಟ್ ಹಾಕಿ ಸ್ಥಾಪಿಸಿದ್ರು. ಜನರ ನಂಬಿಕೆ ಉಳಿಸಿಕೊಳ್ಳೋಕೆ ಕ್ವಿಕ್ ಆಗಿ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅನ್ನೋದು ಹೊಸ ಸರ್ಕಾರಕ್ಕೂ ಕೂಡ ಆ ಟಾಸ್ಕ್ ಕಣ್ಮುಂದೆನೇ ಇತ್ತು. ಟ್ರಾಫಿಕ್ ಪೊಲೀಸರಿಂದ ಶುರು ಬದಲಾವಣೆ. ಟ್ರಾಫಿಕ್ ಪೊಲೀಸರಿಂದ ಜನರಿಗೆ ಹೆಚ್ಚಿನ ಸಮಸ್ಯೆ ಆಗ್ತಿತ್ತಲ್ಲ, ಮೊದಲಿಗೆ ಅಲ್ಲಿಗೆ ಕೈ ಹಾಕಲಾಯಿತು. ಆಲ್ರೆಡಿ ಇರೋ ಪೊಲೀಸರು ಅಡ್ಜಸ್ಟ್ ಆಗ್ಬಿಟ್ಟಿದ್ರು ಲಂಚಕ್ಕೆ. ಅವರನ್ನ ಮನ ಪರಿವರ್ತನೆ ಮಾಡೋಕೆ ಸಾಧ್ಯನೇ ಇಲ್ಲ ಅನ್ನೋದು ಗೊತ್ತಾಯ್ತು ಇವರಿಗೆ. ಹೀಗಾಗಿ ಇಡೀ ಟ್ರಾಫಿಕ್ ಇಲಾಖೆಯ ಅಷ್ಟೂ ಪೊಲೀಸ್ ಸಿಬ್ಬಂದಿಯನ್ನ ಹದಿನಾರು ಸಾವಿರ ಮಂದಿಯನ್ನ ಒನ್ ಶಾಟ್ನಲ್ಲಿ ತೆಗೆದುಹಾಕಲಾಯಿತು. ಅವ್ರ ಜಾಗಕ್ಕೆ ಕಡಿಮೆ ಸಂಖ್ಯೆಯ ಹೊಸ ಪೊಲೀಸ್ ಯೂನಿಟನ್ನು ನೇಮಕಾತಿ ಮಾಡಿಕೊಳ್ಳಾಯಿತು. ಈಗ ಹೊಸದಾಗಿ ಕಡಿಮೆ ಪೊಲೀಸರನ್ನ ನೇಮಕ ಮಾಡ್ಕೊಂಡಿದ್ರಿಂದ ಹೆಚ್ಚು ಸಂಬಳ ಕೊಡೋಕ್ಕೂ ಸಾಧ್ಯ ಆಯಿತು ಅವರಿಗೆ. ಹೊಸದಾಗಿ ಆಯ್ಕೆಯಾದ ಪೊಲೀಸರಿಗೆ ಹೊಸ ರೂಲ್ಸ್ ಜಾರಿಗೆ ತರಲಾಯಿತು. ಲಂಚ ತಗೊಂಡು ಸಿಕ್ಕಿಬಿದ್ರೆ ಜಾಬ್ನಿಂದ ತೆಗೆದು ಹಾಕ್ತೀವಿ ಅಂತ ಎಚ್ಚರಿಸಲಾಯಿತು.
ಇದರಿಂದ ವ್ಯವಸ್ಥೆಯಲ್ಲಿ ಬದಲಾವಣೆ ಶುರುವಾಯಿತು. ಟ್ರಾಫಿಕ್ ಪೊಲೀಸರು ಲಂಚ ತಗೊಳ್ತಾ ಇರಲಿಲ್ಲ. ಜನರಿಗೆ ಎಂದೂ ಸಾಧ್ಯವಿಲ್ಲ, ಗಾಡಿ ತಗೊಂಡು ರೋಡಿಗೆ ಬರೋದೇ ಕಷ್ಟ ಆಗಿದೆಯಲ್ಲಪ್ಪ, ಭ್ರಷ್ಟರ ಕೂಪ ನಮ್ಮ ದೇಶ ಅಂತ ಹತಾಶರಾಗಿದ್ದ ಜನಕ್ಕೆ ಇಮಿಡಿಯೇಟ್ಲಿ ಆ ಚೇಂಜ್ ಕಾಣೋಕೆ ಶುರುವಾಯಿತು. ನಂತರ ಉಳಿದ ಎಲ್ಲ ಪೊಲೀಸ್ ವಿಭಾಗಗಳಲ್ಲೂ ಇದೇ ರೀತಿಯ ಬದಲಾವಣೆಯನ್ನು ತರಲಾಯಿತು. ಉಳಿದ ಕ್ಷೇತ್ರಗಳಲ್ಲೂ ನಡೆಯಿತು ಕ್ರಾಂತಿ. ಕೇವಲ ಒಂದು ವಿಭಾಗದಲ್ಲಿ ಬದಲಾವಣೆ ತಂದರೆ ಏನೂ ಚೇಂಜ್ ಆಗೋದಿಲ್ಲ ಅನ್ನೋದು ಸರ್ಕಾರಕ್ಕೆ ಗೊತ್ತಿತ್ತು. ಉಳಿದ ಕ್ಷೇತ್ರಗಳಲ್ಲೂ ಬದಲಾವಣೆ ಅಗತ್ಯವಾಗಿತ್ತು. ಯೂನಿವರ್ಸಿಟಿಗಳಲ್ಲೂ ಕೂಡ ಲಂಚ ಪಡೆಯಲಾಗ್ತಾ ಇತ್ತು. ಲಂಚ ಕೊಟ್ಟು ಸೀಟ್ ತಗೋಬೋದಾಗಿತ್ತು. ಲಂಚ ಕೊಟ್ಟು ತಮಗೆ ಬೇಕಾದಷ್ಟು ಮಾರ್ಕ್ಸ್ ಹಾಕಿಸ್ಕೊಳ್ಳೋಕ್ಕೂ ಅವಕಾಶ ಇತ್ತು. ಹೀಗಾಗಿ ಯೂನಿವರ್ಸಿಟಿಯ ಪ್ರೊಫೆಸರ್ಗಳು ಸೇರಿದಂತೆ ಎಲ್ಲ ಸಿಬ್ಬಂದಿಯನ್ನ ಜಾಬ್ನಿಂದ ಕಿತ್ತು ಬಿಸಾಕಲಾಯಿತು. ಪ್ರಾಮಾಣಿಕ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಲಾಯಿತು. ಸೀಟ್ ಪಡೆದುಕೊಳ್ಳೋಕೆ ಪ್ರವೇಶ ಪರೀಕ್ಷೆ ಕೂಡ ಇಡಲಾಯಿತು. ಜೊತೆಗೆ ಜನ ಮತ್ತು ಸರ್ಕಾರಿ ಅಧಿಕಾರಿಗಳು ಮುಖಾಮುಖಿ ಭೇಟಿಯಾಗೋ ರೀತಿ ಸಿಚುವೇಶನ್ ಇದ್ದಾಗ ಮಾತ್ರ ಕೊಡಿ ಅಂತ ಇವರು ಕೈ ಚಾಚೋ ಚಾನ್ಸಸ್ ಜಾಸ್ತಿ ಅಧಿಕಾರಿಗಳು ಮತ್ತು ಪೊಲಿಟಿಷಿಯನ್ಸ್. ಹೀಗಾಗಿ ಆ ಭೇಟಿಯ ಅವಕಾಶವನ್ನೇ ಕಟ್ ಮಾಡೋಕೆ ಕ್ರಮ ಕೈಗೊಳ್ಳಲಾಯಿತು. ಎಲ್ಲ ಆನ್ಲೈನ್ ಮಾಡಲಾಯಿತು. ಜನರೊಟ್ಟಿಗೆ ಅಧಿಕಾರಿಗಳು ಮೀಟೇ ಆಗಬಾರ್ದು, ಹಾಗೆ ಕೆಲಸ ಆಗಬೇಕು, ಆ ರೀತಿ ಮಾಡಲಾಯಿತು. ಸಚಿವರ ಸಂಖ್ಯೆಯನ್ನು ಹದಿನೆಂಟರಿಂದ ಹದಿಮೂರಕ್ಕೆ ಇಳಿಸಲಾಯಿತು. ಸ್ಥಳೀಯ ಸರ್ಕಾರಗಳ ಸಂಖ್ಯೆಯನ್ನು ಸಾವಿರದ ನೂರರಿಂದ ಅರವತ್ತೇಳಕ್ಕೆ ಇಳಿಸಲಾಯಿತು. ಅಂದರೆ ಟ್ರಂಪಿಗೆ ಅಧಿಕಾರಕ್ಕೆ ಬಂದು ಅಮೆರಿಕದಲ್ಲಿ ಡೋಜ್ ಅಂತ ಮಾಡಿಕೊಂಡು ಸರ್ಕಾರವನ್ನು ಸಣ್ಣ ಮಾಡಿ ಜನಸ್ನೇಹಿಯಾಗಿ ಮಾಡೋಕೆ ಈಗ ಒಂದು ಡಿಪಾರ್ಟ್ಮೆಂಟೇ ಮಾಡಿದಾರಲ್ಲ, ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ. ಇದನ್ನು ಜಾರ್ಜಿಯಾ ದಶಕಗಳ ಮುಂಚೆನೆ ಮಾಡಿ ತೋರಿಸ್ತು. ಎಲ್ಲ ಹೊಸ ಬದಲಾವಣೆಗಳಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಮುನ್ಸಿಪಲ್ ಎಲೆಕ್ಷನ್ ನಡೀತು. ಒಟ್ಟಾರೆಯಾಗಿ ಅಧಿಕಾರಿಗಳ ಸಂಖ್ಯೆಯನ್ನು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷದಿಂದ ಅರ್ಧಕ್ಕರ್ಧ ಕಟ್ ಮಾಡಲಾಯಿತು, ಅರವತ್ತು ಸಾವಿರಕ್ಕೆ ಇಳಿಸಲಾಯಿತು. ಅವರ ಸಂಬಳವನ್ನು ಹದಿನೈದು ಪಟ್ಟು ಜಾಸ್ತಿ ಮಾಡಲಾಯಿತು. ಸರ್ಕಾರ ಟ್ಯಾಕ್ಸ್ ಪೇಯರ್ ಮನಿಯಲ್ಲಿ ದುಡ್ಡು ಕೊಡುತ್ತೆ, ನಿಮಗೆ ಒಳ್ಳೆ ಸಂಬಳ ಕೊಡುತ್ತೆ, ಹದಿನೈದು ಪಟ್ಟು ಜಾಸ್ತಿ, ಲಂಚ ಮುಟ್ಟಂಗಿಲ್ಲ ಅಂತ ಹೇಳಲಾಯಿತು. ಹೊಸ ಟ್ಯಾಕ್ಸ್ ರೂಲ್ಸ್ ಜಾರಿಗೆ ತಂದು ಇಪ್ಪತ್ತೆರಡು ಬಗೆಯ ಟ್ಯಾಕ್ಸನ್ನು ತೆಗೆದು ಬಿಸಾಕಿ ಬರೀ ಆರು ಟ್ಯಾಕ್ಸನ್ನು ಇಡಲಾಯಿತು. ಜಸ್ಟ್ ಆರು ಟೈಪ್ ಆಫ್ ಟ್ಯಾಕ್ಸಸ್. ಫೋರ್ಬ್ಸ್ ಸಂಸ್ಥೆಯ ಪ್ರಕಾರ ಜಾರ್ಜಿಯಾ ಇವತ್ತು ಜಗತ್ತಲ್ಲೇ ಅತಿ ಕಡಿಮೆ ಟ್ಯಾಕ್ಸ್ ಇರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ನಾಲ್ಕು ಸಾವಿರ ಸರ್ಕಾರಿ ಆಸ್ತಿಯನ್ನು ಖಾಸಗೀಕರಣ ಮಾಡಲಾಯಿತು. ನಮ್ಮಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್, ಡೈವೆಸ್ಟ್ಮೆಂಟ್ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ, ಯಾವುದೂ ಆಗೋದೇ ಇಲ್ಲ. ಸರ್ಕಾರಿ ಕಂಟ್ರೋಲ್ ಜಾಸ್ತಿ, ಸರ್ಕಾರಗಳು ಬಿಸ್ನೆಸ್ ನಡೆಸ್ತೀವಿ ಅಂತ ಬರೋದು ಜಾಸ್ತಿ. ಇನ್ನು ಸಿನಿಮಾ ಮಂದಿರ ನಡ್ಸೋಕೊಂದು ಬರೋದೊಂದು ಬಾಕಿ ಇದೆ ಅಷ್ಟೇ. ಸರ್ಕಾರಗಳು ಎಲ್ಲದರಲ್ಲೂ ಇವರೇ ಇರಬೇಕು. ಇವರಿಗೆ ಸರ್ಕಾರದವ್ರು ಬಿಸ್ನೆಸ್ ಮಾಡಬೇಕು, ಇವರಿಗೆ ಅಡ್ಮಿನಿಸ್ಟ್ರೇಷನ್ಗಿಂತ ಹೆಚ್ಚಾಗಿ ಅದರಲ್ಲಿ ಚಟ ಜಾಸ್ತಿ. ಆದರೆ ಅಲ್ಲಿ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿ ಮುಕ್ತ ಮಾರುಕಟ್ಟೆಗೆ ಬಿಡಲಾಯಿತು. ಇದರಿಂದ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಇನ್ಸ್ಟೆಂಟ್ ಆದಾಯ ಕೂಡ ಬಂತು. ಲಾಸ್ ಮೇಕಿಂಗ್ ಕಂಪನಿಗಳು ಪ್ರೈವೇಟ್ಗೆ ಹೋದ್ವು, ಸರ್ಕಾರಕ್ಕೆ ದುಡ್ಡು ಬಂತು. ಎಲ್ಲ ಬದಲಾವಣೆಗಳ ಪರಿಣಾಮ ಇಡೀ ಎಕಾನಮಿಯಲ್ಲಿ ಆಯಿತು. ಜನರ ತಲಾ ಆದಾಯ ಇಂಪ್ರೂವ್ ಆಯಿತು. ಎರಡು ಸಾವಿರದ ಮೂರರಲ್ಲಿ ಒಂಬೈನೂರ ಇಪ್ಪತ್ತೆಂಟು ಡಾಲರ್ ಮಾತ್ರ ಇದ್ದ ಜಾರ್ಜಿಯಾ ಜನರ ತಲಾ ಆದಾಯ ಎರಡು ಸಾವಿರದ ಹದಿನೈದರ ವೇಳೆಗೆ ಜಸ್ಟ್ ಹನ್ನೆರಡು ವರ್ಷದಲ್ಲಿ ಮೂರು ಸಾವಿರದ ಎಂಟುನೂರ ಐವತ್ಮೂರು ಡಾಲರ್ಗೆ ಜಂಪ್ ಆಯಿತು. ಕ್ರಾಂತಿಕಾರಿಯಾಗಿ ಬದಲಾಯಿತು. ದಿನೇ ದಿನೇ ಹೆಚ್ಚಾಯಿತು ಸರ್ಕಾರದ ಆದಾಯ. ಭ್ರಷ್ಟಾಚಾರ ನಿಯಂತ್ರಣದಿಂದ ದುಡ್ಡು ನೇರವಾಗಿ ಸರ್ಕಾರದ ಬೊಕ್ಕಸ ಸೇರೋಕೆ ಶುರುವಾಯಿತು. ಟ್ರಾಫಿಕ್ನಲ್ಲಿ ವಿಧಿಸೋ ದಂಡ, ಸರ್ಕಾರಕ್ಕೆ ಕಟ್ಟೋ ತೆರಿಗೆ ಎಲ್ಲವೂ ಆನ್ಲೈನ್ ಮಾಡಲಾಯಿತು. ಕಾಲ ಕಳೆದಂತೆ ಭ್ರಷ್ಟಾಚಾರ ತುಂಬ ವೇಗವಾಗಿ ಕಮ್ಮಿಯಾಗ್ತಾ ಬಂತು. ಇದರಿಂದ ಸರ್ಕಾರದ ಆದಾಯ ನಿರಂತರವಾಗಿ ಜಾಸ್ತಿ ಆಯಿತು. ಅಧ್ಯಕ್ಷ ಸಾಕಶ್ವಿಲೆ ಅವಧಿಯಲ್ಲಿ ದೇಶದ ಬಜೆಟ್ ದೊಡ್ಡದಾಯಿತು. ಎರಡು ಸಾವಿರದ ಮೂರರಲ್ಲಿ ನಾಲ್ಕು ಸಾವಿರದ ನೂರ ಮೂರು million dollar G D P ಹೊಂದಿತ್ತು ಅಷ್ಟೇ. ಅದೇ ಎರಡು ಸಾವಿರದ ಹತ್ತರ ವೇಳೆಗೆ ಜಸ್ಟ್ ಏಳೇ ವರ್ಷದಲ್ಲಿ ಎಷ್ಟಕ್ಕೆ ಹೋಗಿತ್ತು ಗೊತ್ತಾ? ಜಿ ಡಿ ಪಿ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತೇಳು ಮಿಲಿಯನ್ ಡಾಲರ್ಗೆ ಏರಿಕೆಯಾಯಿತು. ಅಂದರೆ ಏಳೇ ವರ್ಷದಲ್ಲಿ ಜಿ ಡಿ ಪಿ ಮೂರು ಪಟ್ಟು ಜಂಪ್ ಆಯಿತು, ಮೂರು ಪಟ್ಟು. ಹಾಗಂತ ಜಾರ್ಜಿಯಾದಲ್ಲಿ ಭ್ರಷ್ಟಾಚಾರ ಕಂಪ್ಲೀಟ್ ಆಗಿ ಹೋಯ್ತಾ? ಅದು ಯಾವತ್ತೂ ಹೋಗೋದಿಲ್ಲ. ಆದರೆ ಕಡು ಭ್ರಷ್ಟ ರಾಷ್ಟ್ರ ಅಂತ ಕರೆಸ್ಕೊಳ್ತಾ ಇದ್ದ ಈ ದೇಶ ಈಗ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ನಲ್ಲಿ ಐವತ್ಮೂರನೇ ರ್ಯಾಂಕ್ಗೆ ಜಂಪ್ ಆಗಿದೆ. ಇದರಲ್ಲಿ ನೂರ ಎಂಬತ್ತು ರ್ಯಾಂಕ್ಗಳಿದಾವೆ. ನಾವು ಭಾರತ ಗ್ರೇಟು, ನಾವು ಹಾಗೆ ಹಿಂಗೆ ಅಂತ ಹೇಳ್ಕೋತೀವಲ್ಲ, ನಾವು ತೊಂಬತ್ತಾರನೇ ಸ್ಥಾನದಲ್ಲಿದ್ದೀವಿ ಸ್ವಾಮಿ. ಎರಡು ಸಾವಿರದ ಹನ್ನೆರಡರ ಜನವರಿಯಲ್ಲಿ ವರ್ಲ್ಡ್ ಬ್ಯಾಂಕ್ ಕೂಡ ಜಾರ್ಜಿಯಾ ಭ್ರಷ್ಟಾಚಾರ ವಿರುದ್ಧದ ಹೋರಾಟದಲ್ಲಿ ಸಕ್ಸಸ್ ಕಂಡಿದೆ ಅಂತ ಹೇಳ್ತು. ನೂರ ಮೂವತ್ತು ಚಿಲ್ಲರೆ ಸ್ಥಾನದಲ್ಲಿದ್ದವರು ಐವತ್ಮೂರನೇ ರ್ಯಾಂಕಿಗೆ ಬರೋದು ಅಂತ ಹೇಳಿದ್ರೆ ಒಂದು ಎರಡು ದಶಕಗಳ ಅವಧಿಯಲ್ಲಿ ಇದು ದೊಡ್ಡ ಕ್ರಾಂತಿನೇ. ಆದರೆ ನಿಧಾನಕ್ಕೆ ಆಮೇಲೆ ನಂತರದಲ್ಲಿ ಸಾಕಶ್ವಿಲೆ ಸರ್ವಾಧಿಕಾರಿ ರೀತಿ ಕೆಲವೊಂದು ನಿರ್ಧಾರಗಳನ್ನು ತಗೊಂಡ್ರು. ಅದಕ್ಕೆ ವಿರೋಧ ವ್ಯಕ್ತವಾಯಿತು. ಆದರೂ ಎರಡನೇ ಸಲವೂ ಅಧ್ಯಕ್ಷರಾಗಿ ಅವರು ಆಯ್ಕೆಯಾದರು. ಆದರೆ ಮೂರನೇ ಸಲ ಅವರು ಸೋಲನ್ನು ಅನುಭವಿಸಿದರು. ಆದರೂ ಇಂದಿಗೂ ಅವರು ತಂದ ಸುಧಾರಣಾ ಕ್ರಮಗಳು ಹಾಗೆ ಜಾರ್ಜಿಯಾದಲ್ಲಿ ಮುಂದುವರೆದಿವೆ. ಆದರೆ ಸ್ನೇಹಿತರೆ, ಇದೆಲ್ಲ ನೆವರ್ ಎಂಡಿಂಗ್ ಫೈಟ್. ಭ್ರಷ್ಟಾಚಾರ, ಕೆಟ್ಟವರು ಒಳ್ಳೆಯವ್ರ ನಡುವೆ ಸಂಘರ್ಷ ಆಗ್ತಲೇ ಇರುತ್ತೆ. ಅಲ್ಲೂ ಕೂಡ ಹಾಗೆ ಆಗಿದೆ. ಇಷ್ಟೆಲ್ಲ ಮಾಡಿದ ಮಿಖಾಯಿಲ್ ಸಾಕಶ್ವಿಲೆ ಈಗ ಜೈಲಲ್ಲಿದ್ದಾರೆ, ಕಂಬಿ ಎಣಿಸ್ತಾ ಇದ್ದಾರೆ. ಅದನ್ನು ಹೇಳೋಕೆ ಹೋದರೆ ಸ್ವಲ್ಪ ಡೈವರ್ಷನ್ ಆಗುತ್ತೆ ಸ್ಟೋರಿಯಿಂದ, ಬಟ್ ಅದು ಹೇಳಲೇಬೇಕು ನಿಮಗೆ. ಇವರು ಜಾರ್ಜಿಯಾ ಅಧ್ಯಕ್ಷರಾಗಿದ್ದಾಗ ರಷ್ಯಾ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ರು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಬಿಡ್ಜಿನಾ ಎವನೆಶ್ವಿಲಿ ರಷ್ಯಾ ಪರವಾಗಿ ಒಲವನ್ನು ಹೊಂದಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಸೋತ ಮಿಖಾಯಿಲ್ ಸಾಕಶ್ವಿಲೆ ಯುಕ್ರೇನ್ಗೆ ಓಡ್ ಹೋಗಿ ಅಲ್ಲೇ ಸೆಟ್ ಆಗೋಕೆ ಪ್ರಯತ್ನ ಪಟ್ಟರು. ಯುಕ್ರೇನ್ನ ನಾಗರಿಕತ್ವ ತಗೊಂಡು ಒಡೆಸಾ ಭಾಗದ ಗವರ್ನರ್ ಕೂಡ ಆದರು. ಅಲ್ಲೂ ಕೂಡ ಜನ ಅವ್ರನ್ನ ಇಷ್ಟಪಟ್ಟರು. ನಂತರ ಸಾಕಶ್ವಿಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ತಾಯ್ನಾಡು ಜಾರ್ಜಿಯಾಗೆ ವಾಪಸ್ ಬಂದರು. ಆಗ ಅವ್ರನ್ನ ಮತ್ತೆ ಹಿಡಿದು ಒಳಗೆ ಹಾಕಲಾಯಿತು. ಅಧಿಕಾರ ದುರುಪಯೋಗ, ಸರ್ಕಾರಿ ಹಣದ ದುರ್ಬಳಕೆ ಮತ್ತು ಅಕ್ರಮವಾಗಿ ಗಡಿ ದಾಟಿದ ಕೇಸ್ನಲ್ಲಿ ಫಿಟ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಹನ್ನೆರಡು ವರ್ಷ ಆರು ತಿಂಗಳ ಜೈಲು ಶಿಕ್ಷೆಯನ್ನು ಟೋಟಲ್ ಅವ್ರಿಗೆ ಕೊಡಲಾಗಿದೆ.
ಈ ನಡುವೆ ಇದೆಲ್ಲವೂ ಬಿಡ್ಜಿನಾ ಇವಾನಿಶ್ವಿಲೆಯ ರಾಜಕೀಯ ಕುತಂತ್ರ ಅಂತ ಸಾಕಶ್ವಿಲೆ ಉಪವಾಸ ಮಾಡಿದ್ರು. ಯುರೋಪಿನ ಇತರ ರಾಷ್ಟ್ರಗಳು ಕೂಡ ಸಾಕಶ್ವಿಲೆಗೆ ಸಪೋರ್ಟ್ ಮಾಡಿದ್ರು. ಪೊಲಿಟಿಕಲ್ ವೆಂಡೆಟ್ಟ ಇದು, ದ್ವೇಷ ರಾಜಕಾರಣ ಅಂತ ಹೇಳಿದ್ರು. ಸದ್ಯ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ, ದೈಹಿಕವಾಗೂ ಕೂಡ ವೀಕ್ ಆಗ್ತಿದ್ದಾರೆ. ನನ್ನನ್ನು ಮುಗಿಸೋಕೆ ವಿಷ ಹಾಕಲಾಗಿದೆ ಅಂತ ಕೂಡ ಅವರು ಆರೋಪ ಮಾಡಿದ್ದಾರೆ. ಏನು ಸ್ನೇಹಿತರೆ, ಜಾರ್ಜಿಯಾ ಬಗ್ಗೆ ಹೇಳಬೇಕಾದ್ರೆ ರಷ್ಯಾ ಮತ್ತು ಪುಟಿನ್ ಬಗ್ಗೆ ಹೇಳದೇ ಇರೋಕೆ ಸಾಧ್ಯನೇ ಇಲ್ಲ. ಇದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆ ದೇಶದ ಹಣೆಬರಹ ಪಕ್ಕದಲ್ಲಿ ರಷ್ಯಾ ಮತ್ತು ಪುಟಿನ್ ಅನ್ನೋ ರಾಷ್ಟ್ರ ಇರೋದು, ಅದ್ರ ಬಗ್ಗೆ ಚೂರು ನಿಮಗೆ ಹೇಳಲೇಬೇಕು. ಇವರು ಸೋವಿಯತ್ ರಷ್ಯಾದ ಭಾಗ ಆಗಿದ್ರು. ನೈನ್ಟೀನ್ ನೈಂಟಿ ಒನ್ನಲ್ಲಿ ಬೇರೆ ಆದರು ಇವರು, ಸಪರೇಟ್ ಜಾರ್ಜಿಯಾ ಅನ್ನೋ ಕಂಟ್ರಿ ಆದರು. ಆದರೆ ರಷ್ಯಾಗೆ, ವಿಶೇಷವಾಗಿ ಪುಟಿನ್ಗೆ ಹೇಗಾದ್ರೂ ಮಾಡಿ ಜಾರ್ಜಿಯಾವನ್ನು ನುಂಗಬೇಕು ಅನ್ನೋ ಆಸೆ ಇದೆ. ಯುಕ್ರೇನ್ನ ಯಾವ ರೀತಿ ನುಂಗ್ತಾ ಬರ್ತಾ ಇದ್ದಾರೆ ಒಂದು ಸೈಡಿಂದ, ಜಾರ್ಜಿಯಾದಲ್ಲೂ ಸೇಮ್ ಸೀನ್ ಇದೆ. ಎರಡು ಸಾವಿರದ ಎಂಟರಲ್ಲಿ ರಷ್ಯಾ ಮತ್ತು ಜಾರ್ಜಿಯಾ ನಡುವೆ ಐದು ದಿನಗಳ ಯುದ್ಧ ಕೂಡ ಆಗಿದೆ, ಫೈವ್ ಡೇ ವಾರ್ ಕೂಡ ಆಗಿದೆ. ಅದಾದ ಮೇಲೆ ಜಾರ್ಜಿಯಾದ ಉತ್ತರ ಭಾಗದಲ್ಲಿರೋ ಎರಡು ಪ್ರದೇಶ, ಅಬ್ಕಾಜಿಯಾ ಮತ್ತು ಒಸೆಟಿಯಾ ಅಂತ ಎರಡೂ ಪ್ರದೇಶಗಳನ್ನು ರಷ್ಯಾದವರು ಇಂಡಿಪೆಂಡೆಂಟ್ ಕಂಟ್ರಿ ಅಂತ ಡಿಕ್ಲೇರ್ ಕೂಡ ಮಾಡ್ಕೊಂಡಿದ್ದಾರೆ. ಇದು ಉತ್ತರ ಜಾರ್ಜಿಯಾದಲ್ಲಿರೋ ಜಾಗಗಳು, ರಷ್ಯಾ ಜೊತೆ ಬಾರ್ಡರ್ ಶೇರ್ ಮಾಡ್ಕೊಳ್ಳೋ ಜಾಗಗಳು. ಇಂಟರ್ನ್ಯಾಷನಲಿ ಇದನ್ನು ಜಾರ್ಜಿಯಾದ ಭಾಗ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಆದರೆ ರಷ್ಯಾ, ಪುಟಿನ್ ಇದನ್ನು ಇಂಡಿಪೆಂಡೆಂಟ್ ಕಂಟ್ರಿ ಅಂತ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ರಷ್ಯಾ ಮತ್ತು ಅದರ ಕ್ಲೋಸ್ ಮಿತ್ರರು ಒಂದಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ ಕೂಡ, ಇವರು ಇಂಡಿಪೆಂಡೆಂಟ್, ಇವರು ಜಾರ್ಜಿಯಾದ ಭಾಗ ಅಲ್ಲ ಅಂತ. ನಿರಂತರವಾಗಿ ಮಿಲಿಟರಿ ಪ್ರೆಷರ್ ರಷ್ಯಾ ಮತ್ತು ಪುಟಿನ್ ಏನು ಮಾಡ್ತಾರೆ ಅಂದರೆ ಜಾರ್ಜಿಯಾ ಸುತ್ತ ಸೇನೆಯನ್ನು ಕಳಿಸೋದು, ಹೆದರಿಸೋದೆಲ್ಲ ಮಾಡ್ತಾನೆ ಇದ್ದಾರೆ. ಅದೇ ಕಾರಣಕ್ಕೆ ಜಾರ್ಜಿಯಾದವರು ನ್ಯಾಟೋ ಮೆಂಬರ್ಶಿಪ್ಗೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ. ಯುರೋಪಿನ ಇತರ ರಾಷ್ಟ್ರಗಳ ಹೆಲ್ಪ್ಗೋಸ್ಕರ ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇದ್ದಾರೆ, ಕೇಳ್ತಾನೆ ಇದ್ದಾರೆ. ಆದರೆ ಈ ಯುಕ್ರೇನ್ ಕೇಳಿದಾಗ ಯಾವ ರೀತಿ ಸುತ್ತಮುತ್ತ ಸೇನೆ ಬಂದು ಬೆದರಿಸಿ ನಾವು ನ್ಯಾಟೋ ಸೇರ್ತೀವಿ ಅಂತ ಹೇಳಿದ ತಕ್ಷಣ ದಾಳಿನೇ ಮಾಡಿಬಿಟ್ರು, ಅರ್ಧ ರಾಷ್ಟ್ರವನ್ನೇ ಪುಡಿ ಮಾಡಿ ಈಗ ತಿಂದುಬಿಟ್ಟಿದ್ದಾರೆ ರಷ್ಯಾದವರು. ಅದೇ ರೀತಿ ಮಾಡುವ ಬೆದರಿಕೆಯನ್ನು ಒಡ್ತಾನೆ ಇದ್ದಾರೆ. ಜಾರ್ಜಿಯಾ ಬಾರ್ಡರ್ನಲ್ಲಿ ಸೇನೆಯನ್ನು ಹಾಕಿ ಹೆದರಿಸ್ತಾರೆ ಇರ್ತಾರೆ. ಇದು ಸದ್ಯದ ಪರಿಸ್ಥಿತಿ ಅವ್ರದ್ದು. ಭಾರತದಲ್ಲಿ ಈ ರೀತಿ ಬದಲಾವಣೆ ಸಾಧ್ಯನಾ? ಜಾರ್ಜಿಯಾ ಒಂದು ಸಣ್ಣ ರಾಷ್ಟ್ರ, ಭಾರತಕ್ಕೆ ಹೋಲಿಸಿದರೆ ನಲವತ್ತೇಳು ಪಟ್ಟು ಸಣ್ಣ ರಾಷ್ಟ್ರ. ಜಾರ್ಜಿಯಾದಲ್ಲಿ ಮೂವತ್ತೇಳು ಲಕ್ಷದಷ್ಟು ಜನಸಂಖ್ಯೆ ಇದ್ದರೆ ಭಾರತದಲ್ಲಿ ನೂರ ನಲವತ್ತೆರಡು ಕೋಟಿಯಷ್ಟು ಜನಸಂಖ್ಯೆ ಇದೆ. ಜಾರ್ಜಿಯಾ ಸಣ್ಣ ರಾಷ್ಟ್ರ, ಸುಲಭವಾಗಿ ದೊಡ್ಡ ಬದಲಾವಣೆಗಳಿಗೆ ಕೈ ಹಾಕೋಕೆ ಅವಕಾಶ ಆಯಿತು ಅಂತ ನಾವು ಅಂದುಕೊಳ್ಳಬಹುದು. ಆದರೆ ಸಣ್ಣ ದೇಶದಲ್ಲಿ ಯಾವ ವಿಧಾನಗಳನ್ನು ಅನುಸರಿಸಬೇಕು ಅಂತ ಯೋಚಿಸಿ ಅವರು ಬದಲಾವಣೆ ಮಾಡಿಕೊಂಡ್ರು. ನಮ್ಮದು ದೊಡ್ಡ ದೇಶ, ಇಲ್ಲಿ ಯಾವ ಮಾರ್ಗದಲ್ಲಿ ಬದಲಾವಣೆಗಳನ್ನು ಮಾಡಬೇಕು ಅಂತ ನಾವು ಯೋಚಿಸಿ ಅವುಗಳನ್ನು ನಾವು ಜಾರಿಗೆ ತರಬೇಕು. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಯಾವ ರಾಷ್ಟ್ರಕ್ಕೂ ಯಾವ್ದು ಸುಲಭ, ನಮಗೆ ದೊಡ್ಡದು ನಮ್ಮ ಕಷ್ಟ, ಹಾಗೆಲ್ಲ ಏನೂ ಇಲ್ಲ. ಮನಸ್ಸು ಮಾಡಿದ್ರೆ ಇಲ್ಲೂ ಕೂಡ ಜಾರಿಗೆ ತರ್ಬೋದು. ಇಲ್ಲೂ ಕೂಡ ಏನು ಇಡೀ ದೇಶವನ್ನು ಒಂದು ಅಡ್ಮಿನಿಸ್ಟ್ರೇಷನ್ ಆಳ್ತಾ ಇದೆಯಾ? ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಸ್ ಇದ್ದಾವೆ, ತಾಲೂಕು ಆಡಳಿತ, ಗ್ರಾಮ ಪಂಚಾಯತಿ, ಇಲ್ಲೂ ಆಡಳಿತ ವಿಕೇಂದ್ರೀಕರಣ ಆಗಿದೆಯಲ್ಲ. ಏನೆಲ್ಲರೂ ಎಲ್ಲದನ್ನೂ ಒಬ್ಬರೇ ನೋಡ್ಕೋಬೇಕು ಆ ಥರ ಏನಿಲ್ವಲ್ಲ.
ಟ್ರಾನ್ಸ್ಪರೆನ್ಸಿ ತರಬೇಕು ಅಷ್ಟೇ. ಆಲ್ಮೋಸ್ಟ್ ನಮ್ಮಲ್ಲೂ ಕೂಡ ಈಗ ಸರ್ಕಾರಿ ಅಧಿಕಾರಿಗಳು ಮತ್ತು ಜನರ ನಡುವೆ ನೇರ ಮುಖಾಮುಖಿ ಭೇಟಿ ಆಗಬಾರ್ದು, ಎಲ್ಲ ಆನ್ಲೈನಲ್ಲಿ ಆಗಬೇಕು ಅಂತ ಪ್ರಯತ್ನಗಳು ಶುರುವಾಗಿವೆ. ಹಂಡ್ರೆಡ್ ಪರ್ಸೆಂಟ್ ಆಗಿಬಿಡಬೇಕು ಇದು. ಜನರು ಹೋಗಿ ಸರ್ಕಾರಿ ಅಧಿಕಾರಿಗಳ ಮುಂದೆ, ಪೊಲಿಟಿಷಿಯನ್ಸ್ ಮುಂದೆ ಕೈ ಮುಕ್ಕೊಂಡು ಬೇಡೋ ಪರಿಸ್ಥಿತಿನೇ ಇಡಬಾರ್ದು. ಅವ್ರು ದೇವ್ರ ಥರ ಬಿಹೇವ್ ಮಾಡೋದು, ನಾವು ಹೋಗಿ ಅಣ್ಣ, ಸಾರ್, ಮೇಡಮ್ ಅಂತ ಅವ್ರಿಗೆ ಕೈ ಮುಗಿದು ಕೈ ಕಾಲು ಹಿಡಿಯೋಕ್ಕೆಲ್ಲ ಹೋಗೋದು, ಈ ರೀತಿಯೆಲ್ಲ ಇರಬಾರ್ದು. ಜೊತೆಗೆ ಟೆಂಡರ್ ವ್ಯವಸ್ಥೆ ಇನ್ನಷ್ಟು ಟ್ರಾನ್ಸ್ಪರೆಂಟ್ ಆಗಬೇಕು. ಸರ್ಕಾರದ ಅಕೌಂಟ್ನ ಪಬ್ಲಿಕ್ ಮಾಡಿಬಿಡಬೇಕು. ಎಲ್ಲೋ ಒಂದು ಕೆಲವೊಂದಿಷ್ಟು ಭದ್ರತೆಗೆ ಸಂಬಂಧಪಟ್ಟ ಖರ್ಚು ವೆಚ್ಚಗಳನ್ನು ತೋರಿಸ್ಲಿಕ್ಕೆ ಆಗದೇ ಇರ್ಬೋದು, ಅದನ್ನು ಬಿಟ್ಟು ಕ್ಲಾಸಿಫೈಡ್ ಡೀಟೇಲ್ಸ್ ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ ಜನರದಲ್ವೇನ್ರಿ ಸರ್ಕಾರ, ಏನು ಇವ್ರದ ವೋಟ್ ಹಾಕಿ ನಾವು ಇವ್ರನ್ನ ಕಳಿಸಿರೋದಲ್ವ, ಇಲ್ಲಿ ಜುಟ್ಟು ನಮ್ಮ ಕೈಲಿರ್ಬೇಕಲ್ವ? ನಮ್ಮ ಅಕೌಂಟ್ ನಮಗೆ ಹೇಗೆ ನೋಡೋಕ್ಕಾಗುತ್ತೋ, ಆ್ಯಪ್ ಇನ್ಸ್ಟಾಲ್ ಮಾಡಿ ನಾವು ನಮ್ಮ ಅಕೌಂಟ್ನ ಹೆಂಗೆ ಚೆಕ್ ಮಾಡಿ ಕಂಟ್ರೋಲ್ ಮಾಡೋಕ್ಕಾಗುತ್ತೋ, ಕಂಟ್ರೋಲ್ ಸರ್ಕಾರನೇ ಮಾಡಲಿ, ನಮ್ಮ ಪ್ರತಿನಿಧಿಗಳೇ ಮಾಡಲಿ, ಆದರೆ ನೋಡೋಕೆ ಅವಕಾಶ ಇರಬೇಕಲ್ವ? ಸರ್ಕಾರದ ಅಕೌಂಟ್ನ ಪ್ರತಿ ರೂಪಾಯಿನ ಖರ್ಚು ವೆಚ್ಚ ನಮಗೆ ಗೊತ್ತಾಗಬೇಕಲ್ವ? ಜೊತೆಗೆ ಒಂದು ಕಾಮಗಾರಿ, ಒಂದು ಕಿಲೋಮೀಟರ್ ರೋಡ್ ಆಗಿದೆ ಅಂತ ಹೇಳಿದ್ರೆ ಆ ಕಾಮಗಾರಿದ ಬಗ್ಗೆ ಪರ್ಟಿಕ್ಯುಲರ್ ಒಂದು ಸೆಕ್ಷನ್ಗೆ ಹೋಗಿ ನಾವು ಕ್ಲಿಕ್ ಮಾಡಿದ್ರೆ ಪೂರ್ತಿ ವಿವರ ಓಪನ್ ಆಗಬೇಕಲ್ವ? ಇದಕ್ಕೆ ಟೆಂಡರ್ ಪ್ರಕ್ರಿಯೆ ಹೆಂಗೆ ನಡೀತು, ಯಾರೆಲ್ಲ ಬಂದಿದ್ರು ಬಿಡ್ಡರ್ಸು, ಎಷ್ಟು ಖರ್ಚಾಗಿದೆ, ಇಲ್ಲಿಂದ ಅಲ್ಲಿಗೆ ರೋಡ್ ಮಾಡೋಕೆ ನಾವು ನೋಡಿರ್ತೀವಿ, ರೋಡ್ ಆಗಿದೆ ಅಂತ ಗೊತ್ತಾಗಿರುತ್ತೆ, ಎಷ್ಟು ಖರ್ಚಾಗಿದೆ ಅಂತ ನಮಗೆ ಗೊತ್ತಾಗುತ್ತಾ? ಆ ರೋಡ್ ಹತ್ರನೇ ಒಂದು ಕಡೆ ಒಂದು ಕ್ಯೂ ಆರ್ ಕೋಡ್ ಇಟ್ಟು ಸ್ಕ್ಯಾನ್ ಮಾಡಿ ನೋಡಿ ಡೀಟೇಲ್ಸ್ ಸಿಗುತ್ತೆ ಅಂತ ಹೇಳಿ ಮಾಡಿದ್ರು ಓಕೆ. ಇಲ್ಲಾಂದರೆ ಒಂದು ಆ್ಯಪ್, ಭಾರತದ ಪ್ರತಿಯೊಬ್ಬ ನಾಗರಿಕ ಡೌನ್ಲೋಡ್ ಮಾಡಲಿಕ್ಕೆ ಸಾಧ್ಯವಾಗುವ ಒಂದು ಸೂಪರ್ ಆ್ಯಪ್, ಅದರಲ್ಲಿ ದೇಶದ ಪ್ರತಿಯೊಂದು ಕಾಮಗಾರಿಯ ಡೀಟೇಲ್, ಅದರಲ್ಲಿ ಕಾಂಟ್ರಾಕ್ಟರ್ ಮತ್ತು ಅದಕ್ಕೆ ಸಪ್ಲೈ ಮಾಡಿರೋರು, ಯಾವುದಕ್ಕೆ ಎಷ್ಟು ಬಿಲ್ ಆಗಿದೆ, ರಾ ಮೆಟೀರಿಯಲ್ಗೆ ಎಷ್ಟು ಖರ್ಚಾಗಿದೆ, ಪ್ರತಿಯೊಂದರ ಬಿಲ್ ಅಲ್ಲಿ ಅಪ್ಲೋಡ್ ಆಗಿರಬೇಕು. ಯಾವುದನ್ನು ಬೇಕಾದರೂ ಕೆಲ ಕ್ಲಿಕ್ಗಳಲ್ಲಿ ಮಾಹಿತಿಯನ್ನು ಜನ ಪಡ್ಕೊಳ್ಳೋಂಗಿರಬೇಕು. ಈ ರೀತಿ ಮಾಡಿ ಆಮೇಲೆ ಭ್ರಷ್ಟಾಚಾರ ಮಾಡಿ ಜನರೇ ಹಿಡಿದು ಹಾಕ್ತಾರೆ ನಿಮ್ಮನ್ನು. ಅದಕ್ಕೆ ಮಾಡೋದಿಲ್ಲ ನೀವು. ಇವಾಗಲೂ ಕೂಡ ತಗೋಬೋದು ಇದೆಲ್ಲ ಮಾಹಿತಿಯನ್ನು, ಸಿಕ್ಕಾಪಟ್ಟೆ ಸರ್ಕಸ್ ಮಾಡಬೇಕು. ಕೂಡಲೇ ಕೊಟ್ಬಿಡ್ತಾರ, ಆರ್ ಟಿ ಐ ಅಂತ ಹಾಕಬೇಕು, ಅದರಲ್ಲೂ ಕೂಡ ನಾನಾ ನೆಪಗಳನ್ನು ಕೆಲವೊಂದ್ಸಲ ಕೊಡ್ತಾರೆ. ಸೊ ವ್ಯವಸ್ಥೆ ಇದ್ರೂ ಕೂಡ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಜನ ಈಸಿಯಾಗಿ ಆಕ್ಸೆಸ್ ಮಾಡೋ ವ್ಯವಸ್ಥೆಯನ್ನು ತನ್ನಿ. ಆವಾಗ ದೊಡ್ಡ ಪ್ರಮಾಣದಲ್ಲಿ ಈ ಭ್ರಷ್ಟಾಚಾರ ಪತ್ತೆ ಹಚ್ಚೋರ ಒಂದು ಗುಂಪೇ ಸೃಷ್ಟಿಯಾಗುತ್ತೆ. ಅದರಲ್ಲೂ ಕೂಡ ಕೆಲವು ಕರಪ್ಟ್ ಬರ್ಬೋದು, ಪತ್ತೆ ಹಚ್ಚಿದ್ದೀನಿ ದುಡ್ಡು ಕೊಡಿ, ಇಲ್ಲಾರು ಪಬ್ಲಿಕ್ ಮಾಡ್ತೀನಿ ಅಂತ ಹೇಳ್ಬೋದು. ಬಟ್ ಅಟ್ಲೀಸ್ಟ್ ಒಂದು ಹೆಜ್ಜೆ, ಆರಂಭದ ಹೆಜ್ಜೆನಾರು ಇಡಬೇಕಲ್ಲ. ಒಬ್ಬ ಕರಪ್ಟಾಗಿ ಅವ್ನು ಬಾಯಿ ಮುಚ್ಕೊಂಡು ಕೂತ ಅಂದರೆ ಉಳಿದವರು ಸುಮ್ಮನೆ ಕೂರೋದಿಲ್ವಲ್ಲ, ಎಲ್ಲರ ಹತ್ರ ಇರುತ್ತಲ್ಲ ಇದು ಆ್ಯಪ್, ಇದು ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದಲ್ಲ. ಈ ರೀತಿ ಯಾಕೆ ನಮ್ಮ ದೇಶದಲ್ಲಿ ಮಾಡಬಾರ್ದು? ಈ ಬಗ್ಗೆ ನೀವೇನು ಹೇಳ್ತೀರಿ ಸ್ನೇಹಿತರೆ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.